ನೋಡು, ಗಂಡ್ ಮಕ್ಳು ತಲೆ ಮೇಲೆ ಸರಿಯಾಗಿ ಪಾಲ್ ಮಾಡಿದ್ರೆ ನೀನು ರಾಮ್ ಭಕ್ತ ದೇಶಭಕ್ತ ಅಂತ ನಂಬ್ಕೋತೀನಿ. ಏನಾರು ಎಂಡ್ರ ತಲೆ ಮೇಲೆ ಪಾಲ್ ಗೀಲ್ ಮಾಡಿದ್ರೆ ನಿನ್ ನರ ಕಿತ್ತಾಕ್ಬಿಡ್ತೀನಿ.
ನೀನ್ ಯಾವ ನರ ನಮಗೆ ಕಿತ್ತಾಕೋದು? ಯಾವ ಮಗನ್ಗೆ ಎಷ್ಟು ಹಂಚ್ಬೇಕು ಅನ್ನೋದು ಗೊತ್ತಿರೋದು ನನ್ಗ. ಯಾಕಂದ್ರೆ ಈ ಮನ್ಗೆ ಯಜಮಾನ ನಾನು.
ನೀ ಯಾವ ಸೀಮೆ ಯಜಮಾನ? ಏನ್ ನೀ ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ಸ್ತಾ ಇದೀಯಾ? ನಮ್ಮ ಅಕ್ಕ ನಿನ್ ಮಗನ್ನ ಬಿಟ್ಬಿಟ್ಟು ಹೊಂಟೋದ್ಮೇಲೆ ಸುಂದರವಾಗಿದ್ದ ನನ್ನ ಕತ್ಗ ತಾಲಿ ಕಟ್ಬಿಟ್ಟು ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ, ನಿನ್ ಮಗನ ಜೊತೆ ನನ್ನ ಮಗ ಭಾಗ್ಯ ಒಬ್ಳೆ ಸಾಕು ಅಂತಂತಂದ್ರೆ ಸಾಲಕ್ ಮೂರ್ ಗಂಡ್ ಮಕ್ಳು ಉಡ್ಸ್ಬಿಟ್ಟಲ್ಲ ಯಾಕೆ?
ನೀ ಸತ್ರ ನಾಲ್ಕು ಜನ ಬರಕ, ಒಬ್ಬ ಲಬ ಲಬನ್ ಬಾಯ್ ಬಡ್ಕೊಳಕ.
ನೀ ಸತ್ರ?
ಹಿಂಗೆ ಮಾತಾಡ್ತಾರೆ, ನಿನ್ನ ನಲ್ಲುದ್ರಿಸ್ಬಿಡ್ತೀನಿ.
ಏಯ್, ನೀ ಏನೋ ಉದ್ರಸೋದು, ಅವಾಗ್ಲೇ ಅಳ್ಳಾಡ್ತಾವೆ.
ಹಂಗಾರ ಕಣ್ ಕಿತ್ತಾಕ್ಬಿಡ್ತೀನಿ.
ನೀ ಏನ ಕಣ್ ಕೇಳೋದು, ಆಗ್ಲೇ ಕಣ್ಣು ಅಭ್ಯಾಸನಾಗಿ ನೀನೇ ಕಣ್ಣು ಗೌನ್ಸ್ಬಿಡ್ತಿದೆ. ಬಾ ಮುದವೆ, ಆಸ್ತಿ ಪಾಲಂಚು.
ನಮ್ಮ ಅಪ್ಪನ ಕಾಲದಿಂದಲೂ ಆ ಕೆಳಗಲ್ ಗದ್ದನ ಹಿರಿ ಮಕ್ಕಳಿಗೆ ಹಂಚಿರೋದು. ಲೋ ತಿಮ್ಮ, ಆ ಕೆಳಗಲ್ ಗದ್ದೆ ನಿನ್ಗೆ ಸೇರಿರೋದು ಕಲ.
ಲೋ ಬೈರ, ನೀನು ಅವನಿಗೆ ಹುಟ್ಟಿರೋದು, ನೀನು ಪಾಲ್ ಕೇಳಲ್ಲ.
ನನ್ಗೆ ಬೇಕು ಗದ್ದೆ, ರೋಡ್ ಸೈಡ್ ಗದ್ದೆ ಕೊಟ್ಬಿಟ್ಟು ಅವ್ನಿಗೆ ನಂಗೆ ಒಳಗಡೆ ಗದ್ದೆ ಕೊಟ್ಟೆ ನೀನು.
ಲೇ ಕಿರಾತ್ಕಿ, ನಮ್ಮ ಅಪ್ಪನ ಕಾಲದಿಂದ ಹಂಗೆ ಹಂಚಿರೋದು.
ನಿಮ್ಮ ಅಪ್ಪನ ಕಾಲದಿಂದ ಹಂಚಿ ಹಂಚಿ ನಿಮ್ಮ ಅಪ್ಪವರೆಲ್ಲ ದೇಶ ಬಿಟ್ಟೋಗಿರೋದು. ತಿಕ್ಕ ಮುಚ್ಕೊಂಡು ನಾ ಹೇಳ್ ಪಾದ ನನ್ನ ಮಗನ್ ಹಂಚ್ರ ಗೆದ್ದ.
ಬುಡಪ್ಪ, ಯಾರು ಬಳದ್ರೇನು ನನ್ನ ತಮ್ದಿರ್ತಾನೆ, ಅವರೇ ಚೆನ್ನಾಗಿರ್ಲಿ.
ಅಲ್ಲ ಮಗ, ನಿನ್ ಗೊತ್ತಾಗಲ್ಲ ಕಲ ಅದು.
ಬೇಡಪ್ಪ.
ಬ್ಯಾಡಿ ಬಾವಾ, ಬ್ಯಾಡಿ.
ಏಯ್ ಅಮ್ಮಿಕ ನಿಂತ್ ಕಮ್ಮಿ ಕಂಡಿನಿ ಕಣ.
ಹ್ಞೂ ಕಥ, ಅವ ಹಂಗೆ ಆಟಲ್ಲ, ಈ ಕುಂಡಿ ಮೇಲೆ ಒಂದ್ ಜಾಡ್ಸುದಿರಿ. ಅದ ನಂಗೆ ಲಾಸ್ಟಲ್ಲಿ ಕಾಸು ಸರ.
ಲಾಸ್ಟಿಗೆ ಮಾತಾಡೋದು, ಮುಚ್ಕ ಕುಂತ್ ಕಮ್ಮಿ.
ಅವ್ವ, ಆಸ್ತಿಗೋಸ್ಕರ ನೀವಿಬ್ರೆಲ್ಲ ಯಾಕೆ ಜಗಳ ಆಡ್ತೀರಾ? ನೀವೇನು ಕೊಡ್ತೀರ ಅದನ್ನ ಸಂತೋಷವಾಗಿ ತಗೊಂಡು ನಾನು ಬಾಳ್ತೀನಿ.
ಇದು ಬರೀ ಬಾಯಿ ಮಾತು ಕೇಳ್ತಿರೋದಲ್ಲ, ಮನ್ಸಾರ ಹೇಳ್ತಿರೋದ?
ಸಾರ ಹೇಳ್ತಾ ಇರೋದು.
ನಿಂದೇನಮ್ಮಿ?
ನೀವ್ ಹೆಂಗ್ ಹೇಳ್ತೀರಾ ಹಂಗೆ ಐತೆ.
ಮತ್ತೆ ಹೋಗು ಅತ್ತಾಗ ಆಚ್ಕ.
ಇಲ್ಲ ಆಗ್ತಿರೋ ಅನ್ಯಾಯನ ಆ ರಾಮಚಂದ್ರನೇ ನೋಡ್ಕೊತಾನ, ಬನ್ರಪ್ಪ.
ಅತ್ತೆ, ನಂಗೆ ಕಾಸಿನ ಸರ ಮತ್ತೆ ಡಾಬು ಆ ಕೋಳಿ ಫಾರ್ಮ್ ಬೇಕು ನಂಗೆ.
ಅತ್ತೆ, ನಂಗೂ ಅವಲಕ್ಕಿ ಇಸ್ಕೊಟ್ಬಿಡೈತೆ.
ಎಷ್ಟು, 1 ಕೆಜಿನ 2 ಕೆಜಿನ?
ಅವಲಕ್ಕಿ ಸರ್ ಅತ್ತೆ.
ಮತ್ತೆ ನಿಮ್ ಬಾವನ್ ಜೊತೆ ಮಂಗಿ ತರ ಬೇಡ ಅಂದ್ರೆ ಮಂಗ್ಮುಂಡ.
ಈಸ್ಕೊಟ್ಟೈತೆ.
ಮಂಗಿ ತರ ಆಡ್ತಾರ ಬಾವನ್ನೇ ಮಾಡ್ಕೊಳಕ. ಹಿಂಗೆಲ್ಲ ನೀ ಬುದ್ಧಿ ಕಲ್ಸಿರೋದ್ ನಿರ್ತಿಗ.
ಏನ್ ಮಾಡ್ದೆ ಹಂಗೆ ಬುದ್ಧಿಗಳು ಅಲ್ಲೊಂದು ಇಲ್ಲೊಂದು ಮಾತಾಡ್ಕೊಳ್ಳಿವ.
ಏನ್ ಬೇಕ್ಲಾ?
ಗದ್ದೆ.
ಕೆಳಗ್ಲದ ಮೇಗ್ಲದ?
ಮೇಘ ಕೊಡು ನಂಗೆ.
ಏಯ್, ಕೆಳಗ್ಲದ ತಕಲ್ಲ, ರೈಟ್ ಇರೋದೇ ಅದು.
ಅದ್ ಮೇಲೆ ರೋಡ್ ಇದೆ, ರೋಡ್ ಇಲ್ಲ ಇದಕ್ಕೆ ಕೆಳಗಡೆ.
ಸರಿ ಆಯ್ತು ಬಿಡು.
ತಿಮ್ಮ, ನಿಮ್ ಚಿಕ್ಕವ್ವ ಕೇಳಿದ್ರ ಕಾಚನ್ನು ಬಿಚ್ಕೊಟ್ಬಿಡ್ತಿದೆ ಅಲ್ವಪ್ಪ?
ಅಪ್ಪ, ಅದು ಕಾಚ ಅಲ್ಲ, ಕವಚ.
ನಿಮ್ಮ ಚಿಕ್ಕವ್ವ ಆಡೋ ನಾಟಕಗ ಕಾಚ ಯಾವ್ದ ಕವಚ ಯಾವ್ದ ಅಂತಾನೆ ಗೊತ್ತಾಯ್ತಿಲ್ಲ. ತಾಯಿ, ನಿನ್ಗೇನ್ ಬೇಕವ್ವ?
ಮಾವ, ಒಂದು 90.
90 ಎಲ್ಲ ಕವ್ವ ಅದು, ನೈಟಿ.
ಏ, ಸೆಕೆಗೆ.
ಆ ನೈಟಿ ಅದಕ್ಕೆ ಈಗ?
ಸೆಕೆಗೆ ಹಾಕೊಳಕ.
ಸರಿ ಹೋಯ್ತು. ಬಪ್ಪ ಬವ್ವ, ಆ ಮುಂಡೆ ಹಿಂದೇನು ಮಾತಾಡ್ಕೊಂಡಿದ್ದಾಳೆ ಏನೋ ನೋಡ.
ತಿಮ್ಮ, ಏನಾಯ್ತು ನಿಮ್ಮ ಅಪ್ಪಂದು ನಿಂದು ಕೊನೆ ತೀರ್ಮಾನ?
ಅಪ್ಪನ ಹತ್ರ ಹೇಳಿದೀನಿ ಎಲ್ಲ.
ಅಮ್ಮ, ನನ್ನ ಮಗ ಅಪ್ಪನ ಮರ್ಯಾದೆಗೋಸ್ಕರ ಏನ್ ಬೇಕಾದ್ರೂ ಒಪ್ಕತನ. ನೀ ಹೇಳ್ದಂಗೆ ಒಪ್ಕೊಂಡನ ಅವ.
ಇದೆಲ್ಲ ಬರೀ ಬಾಯಿ ಮಾತ್ಕೆ ಇಲ್ಲ ಹೆಂಗೆ?
ಏ ಕಿರಾತ್ಕೆ, ನಿಂಗೆ ಇನ್ನೂ ಅನುಮಾನನಾ?
ಪೇಪರ್ಲಿ ಬರೇ ಗಂಟು ನಂಬಿಕೆ ಬರಲ್ಲ ನಂಗ.
ಆಯ್ತು, ನಾಳೆಕ್ಕೆ ಬರೀಸ್ಕೊಡ್ತೀನಿ. ಆ ಒಡವೆ ವಿಚಾರ ಮಾತಾಡು.
ನೀನೇ ತಾನೇ ಹಂಚಮ್ಮ, ನೀನೇ ಮಾತಾಡು.
ಅದ್ರಲ್ಲಿ ಎಂಥದ್ ಗಿಂತದ್ ಏನೂ ಇಲ್ಲ. ನನ್ನ ಮೊದಲನೇ ಹೆಂಡತಿ ಒಡವೆ ಎಲ್ಲ ನನ್ನ ಮೊದಲನೇ ಮಗನಿಗೆ ಸೇರ್ಬೇಕು.
ಅತ್ತೆ, ಚಿನ್ನನೆಲ್ಲ ಹಿರಿ ಮಗನಿಗೆ ಕೊಡ್ತಾರಂತಲ್ಲ.
ನೀನೇ ಒಂದು ಒಡವ, ನಿಂಗೆ ತಿಕ್ಕ ಒಡವ, ನಾ ವಿಚಾರಿಸ್ತೀನಿ, ಅಲ್ಲಿ ಸೈಡಿಗೆ ನಿಂತ್ಕ.
ಏ, ಮನೆ ಕಣಕ್ಕೆ ಅದ್ಬೇಕು ಇದ್ಬೇಕು ಅಂತ ಕೇಳ್ತಾರೆ, ಈಗ ಏನು ಕೇಳ್ಕೊಂಡು ಮತ್ತನ್ನ?
ಅದ ನಂಗೊಂದು ಚಿನ್ನ ಸರ ಇಸ್ಕೊಡತ್ತ, ಬರೀ ಎಲ್ಲ ಕಿರಿ ಮಂಗಿ ಕೊಟ್ರ.
ಏಯ್, ನೀ ಮನಿ ಕಣಗಳು ಕೊಡೋದು ಕೊಟ್ರೆ ಅವತ್ತೆ ನೀನು ಒಡವ ಕೇಳ್ದಳು. ಏಯ್, ಎಲ್ಲ ಒಡವ ನೀನ್ ಹಿರಿ ಮಗನಿಗೆ ಹಂಚ್ಬಿಟ್ರ ನಾನೇನ್ ಕೊಡ್ಲಿ?
ಅದನ್ನು ಕಿತ್ಕೊಂಡು ನನ್ನ ಹಿರಿ ಮಗನಿಗೆ ಅನ್ಯಾಯ ಮಾಡ್ಬೇಕು ಅನ್ಕೊಂಡಿದ್ದೆ ನೀನು.
ಇನ್ನೇನ ಏನು ಉಳಿಸಿನಿ ಅಂತ ನಾನು ನನ್ನ ಮಕ್ಳಿಗೆ ಹಂಚ್ಲಿ?
ಏ, ನಿನ್ ಒಡವೆನೆಲ್ಲ ನಿನ್ ಮಕ್ಳಿಗೆ ಹಂಚ್ಕ.
ಏನಿದ್ದು ಒಡವ? ಈ ಕಣಕನ್ ರೊಕ್ಕ ಇಲ್ಲ ಮದುವೆ ನಿನ್ ಟಿ ಶರ್ಟ್ ಇಕ್ಕ ನಿಂತೀನಿ.
ನಾನು ಬಿ ಏನ್ ಮಾಡ್ಸಿದೆ ಅಂತಂದ್ರ, ನಾನು ಬೀಡಿ ಸೈತಿದ್ ಕಾಸಲ್ಲೂ ಕಿತ್ಕೊಂಡು ಒಡವೆ ಮಾಡ್ಸ್ಕೊಂಡು ಊರ್ ತುಂಬ ನಲಿತಿದ್ದಲ್ಲ, ಅದನ್ನ ಹಂಚು ಹೋಗು.
ಅದನ್ನೆಲ್ಲ ಹಂಚ್ಲಿ? 10 ರೂಪಾಯಿ ಬಡ್ಡಿ ಕೊಡ್ತಾರ ನಾ ಆಸಕ್ಕೆ ಎಲ್ಲಾನು ಮುಡುಗ್ಬಿಟ್ಟು ಬಡ್ಡಿ ಬಿಟ್ಬಿಟ್ಟಿನಿ.
ಹಂಗಾರ ಅದನ್ನು ಬಿಡ್ಸ್ಕೊಡು ಅಂತಾನೆ ನಿನ್ ಮಾತು.
ಹ್ಞೂ, ನಿನ್ ಮಗ ಏನಿದ್ರು ನಾ ಕೊಟ್ಟದ ಇಸ್ಕತ್ನಿ ಅಂತಂದನ. ಲೋ ತಿಮ್ಮ, 10 ಗ್ರಾಮ್ ಒಂದ್ ಸರ ಕೊಡ್ತೀನಿ, ಇಸ್ಕೊಂಡ್ ನೆಮ್ಮದಿಯಾಗ ಬದುಕುವಲ್ಲ.
ನಿನ್ನ ಕಟ್ಕೊಂಡು ನಾನು ಎಕಡ ತಗ ಹೊಡ್ಕೋಬೇಕಮ್ಮಿ.
ಅದೊಂದ್ ಬಾಕಿ ಇತ್ತು, ಹೊಡ್ಕ ಹೋಗು.
ನಮ್ದಂತ ಇರೋದು ಮೂರ್ ಮನ. ಇವಳಗ ಗಂಡ ಇಲ್ಲ, ಹೊಸ ಮನ್ಲಿ ಇವಳೇ ಇರ್ಲಿ, ಇನ್ನೊಂದ್ ಮನ್ಲಿ ನಿನ್ ಈ ಮಕ್ಳು ಇರ್ಲಿ, ಹಳೆ ಮನ್ಲಿ ನನ್ನ ಮಕ್ಳು ಕಟ್ಕೊಂಡು ನಾನು ಇರ್ತೀನಿ. ನೀನ್ ಏನಾರ ಮಾಡ್ಕ ಸಾಯಿ ನಡ್ರಲ್ಲ.
ನೀವೆಲ್ಲಿಗೆ ಬರ್ತಿದ್ದೀರಪ್ಪ? ಇರೋ ಬರೋದ್ನೆಲ್ಲ ಅವ್ರಿಗೆ ಬರ್ಕೊಟ್ಟಾಯ್ತು. ಇವಾಗಾದ್ರೂ ನನ್ನ ಹೆಂಡತಿ ಜೊತೆ ನೆಮ್ಮದಿಯಾಗಿರೋ ಬಿಟ್ಬಿಡಿ ನನ್ನ.
ಬಾ ಬಾ ಹಿಂದಕ್ಕ. ಹಿರಿ ಮಗ ಹಿರಿ ಮಗ ಅಂತ ಹೋಗಿ ಸಿಕ್ಕಣಲ್ಲ, ಸರಿಯಾಗಿ ಚಿಪ್ ಹಿಡಿಸ್ತ ಕೈಗ. ನನ್ ಕಿರಿ ಮಗನೇ ಆಗೋದು ಕಣ್, ಬಾ.
ಏ, ನಿಮ್ಮ ಸವಾಸ ನಮ್ಗೇನಕ್ಕೆ ಹೋಗಿ.
ಆ, ಹೋಗು. ನೀವ್ ಹೋದ್ರೆ ಅನ್ಲ, ನೀವ್ ಹೋದ್ರು ನನ್ ಚಿನ್ನದ ಸೊಸವಳ ಅವಳೇ ನನ್ ಸಾಕತಾಳ.
ನಿನ್ ಮಗನ್ ಕಟ್ಕೊಂಡು ಅನ್ಭವಿಸಿ ಸಾಕು, ಇನ್ ನಿಮ್ ಕಟ್ಕೊಂಡು ಅನ್ಭವಿಸ್ಲೆ ನಾ ಇನ್ನೊಂದ್ ಮಗು ಆಯ್ತಿ ಕಣ, ಹೋಗು.
ಕೊನೆಗೂ ಮಕ್ಕ ಮಕ್ಕ ಅಂತ ಇಷ್ಟು ಹೊಡೆದಾಡ್ದದ್ಕ ನಮ್ ಕೊನೆಗೂ ಮೋಸ ಮಾಡ್ಬಿಟ್ಟವ್ರಲ್ಲ. ಇವ್ರು ಹೋದ್ರ ಹೋಗ್ಲಿ ಬಿಡು. ಇವ್ರೇ ಇಷ್ಟು ಛತ್ರಿ ಆದ್ರೆ ಇವ್ರು ಎತ್ತಿರೋರು ನಾವೆಷ್ಟು ಛತ್ರಿ ಇರ್ಬೇಡ. ಇವ್ರು ಯಾವತ್ತಿರು ನನ್ನ ಅಟ್ಟಿ ಮಕ್ಳಿಗೆ ಬರ್ಲೇಬೇಕು, ಯಾಕಂತಂದ್ರೆ ಯಾವ ಪತ್ರಕ್ಕೂ ಸೈನ್ ಹಾಕಿಲ್ಲ. ನಡಿ, ಇವ್ರು ಹೋದ್ರೇನ ಇನ್ನೊಂದ್ ಕೂಸ್ ಮಾಡ್ಕೊಣ.
ಒಂದ್ ಸಾಕಾಗಲ್ಲ ಕಮ್ಮಿ, ಐದ್ ಮಾಡಂಬ.
ಐದ್ ಇಲ್ದ್ರ ಹತ್ತನೇ ಮಾಡಿ ನಡಿ ಮುದವಿ.